ಅಲ್ಲ, ನಮ್ಮ ಅತ್ತೆ ನಿನ್ನೆ ದಿವಸ ಏನೋ ಮಾತಾಡ್ಬೇಕು ಅಂತೇಳಿ ನಾನು ಅಷ್ಟೊಂದೆಲ್ಲ ಸರ್ಕಸ್ ಮಾಡಿ ಕರ್ಕೊಂಬಂದ್ರೆ, ಅಯ್ಯೋ ಈಗ ನನಗೆ ಟೈಮ್ ಇಲ್ಲ ಕಣೆ, ಹೋಗ್ತೀನಿ, ಅವ್ರು ಅನುಮಾನ ಪಡ್ತಾರೆ, ನಾಳೆಗೆ ಬರ್ತೀನಿ ನಿಮ್ಮಂತಕಿನೇ ಮಾತಾಡೋಣ ಅಂತ ಹೇಳಿ ಅದೇ ಹೋತು, ಏನು ಮಾತಾಡಕ್ಕೆ ಆಗಲಿಲ್ಲ. ಈಗ ನೋಡಿದ್ರೆ ಈಟತ್ತ ಯಾರು ಬರ್ಲಿಲ್ಲ. ನಾನು ಅವಾಗಿಂದ ಕಾಯ್ತಾ ಇದ್ದೀನಿ, ಹೆಂಗೋ ಮನೆಯಾಗೆ ಸೇಳಿನೂ ಇಲ್ಲ, ನನ್ನ ಗಂಡ ಈರನೂ ಇಲ್ಲ, ಎಲ್ಗೋ ಹೋಗ್ಯಾರ ಇಬ್ರು. ಹ್ಮ್ ಅದಕ್ಕೆ ಇಲ್ಲೇ ಭಾರತೆ ಮಾತಾಡೋಣ ಅಂತ ಹೇಳಿದೀನಿ, ಬರ್ಲೇ ಇಲ್ಲ ನೋಡು. ನಿನ್ನೆ ಸೇನು ಒಂದ್ ಸ್ವಲ್ಪ ಒಂದ್ ಅರ್ಧ ಗಂಟೆ ಇದ್ದಿದ್ರೆ ಹಾ ಅವತ್ತೆ ಅಂತೂ ಏನ್ ಹೆದರಿಕೆ ಮತ್ತಪ್ಪ ಆ ರಾಧನಿಗೂ ನಮ್ಮ ಮಾವನಿಗೂ. ಹಾ ನಮ್ಮ ಅತ್ತೆದು ಮನೆ ಅದು, ಅಷ್ಟೊಂದು ದೊಡ್ಡವರಾಗಿ ಅವ್ರಿಗೆ ಹೆದರಿಕೆ ಬೇಕಿ? ಅದೇ ಹೋತು ನೆನ್ನೆ ಕರ್ಕೊಂಬಂದ್ರಿ, ಬತ್ತೀನಿ ನಾಳಿಕೆ ಅಂತಾನೆ, ಇಟತ್ತಾದ್ರೂ ಬರ್ಲಿಲ್ಲ ನೋಡು. ಯಾವಾಗ ಬರುತ್ತೋ ಏನು. ಹ್ಮ್ ನಮ್ಮತ್ತೆ ಆ ರಾಧನ ಹತ್ರ ಎಲ್ಲಿಗೆ ಹೋಗ್ತೀನಿ ಏನ್ ಮಾಡ್ತೀನಿ ಅಂತ ಎಲ್ಲ ಹೇಳ್ ಬರ್ಬೇಕಾ? ಏನು ಅವಳೇನು ಯಜಮಾನಿನ ಹೇಳ್ ಬರಕ್ಕೆ? ಹ್ಮ್ ಸುಮ್ಮನೆ ಬರ್ಬೇಕಪ್ಪ. ಇನ್ನ ಅವಳು ಎಲ್ಗಾನ ಹೋಗ್ಬೇಕು ಅಂದ್ರೆ ನಮ್ಮ ಅತ್ತಿಗೆ ಹೇಳೋಗ್ಬೇಕು, ಇಂತ ಹೋಗ್ತೀನಿ ಕಣತೆ, ಇಷ್ಟತ್ತಾಗುತ್ತೆ ಹೋಗ್ ಬರೋದು ಅಂತ ನಾ ಹೇಳೋಗ್ಬೇಕು. ನಮ್ಮ ಅತ್ತೆ ಒಂದು ಅವಳೆ ಅತ್ತೆಗೆ ನಮ್ಮ ಅತ್ತೆನೇ ಸಸಿ ಆಗೈತಿ. ಹಾ ಶಿಲ್ಪ, ಶಿಲ್ಪ ಏನ್ ಮಾಡ್ತಿದ್ಯೆ? ಏನು ಇಲ್ಲ ಅತ್ತೆ, ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ. ಹಾ ಅಲ್ಲ, ನಿನ್ನೆ ದಿವಸ ನಾನು ಕರ್ಕೊಂಬಂದ್ರೆ ನಾಳೆಗೆ ಬರ್ತೀನಿ ಅಂತ ಅದೇ ಓದಲತ್ತೆ, ಯಾಕೆ? ಹಾ ಆಟೋದ ಎದಕ್ಕೆ ಯಾರಾದನ್ಗೆ? ಅಯ್ಯೋ ರಾಧನ್ಗಲ್ಲ, ಅವಳಿಗೆ ಯಾಕೆ ಹೆದರ್ಕೆಂಬಿ ನಾನು? ಹಾ ಹಾ ನೀನ್ ಬಂದಿದ್ಯಲ್ಲ, ಏನ್ ಮಾತಾಡ್ತಾರೋ ಏನೋ ಅಂತೇಳಿ ಅವ್ರಿಗೆ ಅನುಮಾನ, ಅದಕ್ಕೆ ಜಲ್ದು ಹೋದ್ರೆ ಏನೂ ಇಲ್ಲ, ಸುಮ್ಮನೆ ಕರ್ದಿಲ್ಲ ಅಷ್ಟೇನೆ, ಜೈಲಿಂದ ಯಾವಾಗ ಬಂದ್ಲಲ್ಲ ಮಾತಾಡ್ಸಿರ್ಲಿಲ್ವಲ್ಲ ಮಾತಾಡ್ಸಕ್ ಕರ್ಲು ಅಂತ ಹೇಳಬಹುದು. ಈಗ ಏನಾನ ಸುಳ್ಳು ಹೇಳಿ ಹೊರಗಡೆಗೆ ಹೋಗ್ತೀನಿ ಅಂತ ಹೇಳಿ ಬಂದ್ರೆ ಅವಾಗ ಏಟತ್ತಿನ ತನಕ ನಾನು ಮಾತಾಡು, ಯಾರಿಗೂ ಅನುಮಾನ ಬರಲ್ಲ ಅಂತನ ಬಂದೆ. ನೆನ್ನೆ ಸಹ ಮಾತಾಡ್ಲಿಲ್ಲ ಜಾಸ್ತಿ ಹೊತ್ತು, ಅದಕ್ಕೆ ಅದೇ ಹೋಗಿ ಈಗ ಬಂದಿದ್ದು. ಹ್ಮ್ ನಡಿ, ಅದೇನ್ ಮಾತಾಡ್ಬೇಕು? ಹಾ ನಡಿ, ಒಳಗೆ ಕೂತ್ಕೊಂಡು ಮಾತಾಡೋಣ. ಹೌದಾ, ಸರಿ ಬಾ. ಹ್ಮ್ ಒಳಗೆ ಹೋಗೋಣ. ಮನೆಗೆ ಯಾರು ಇಲ್ವೇನು ನಿನ್ ಗಂಡ ಸೇಳಿ? ಹಾ ಇಲ್ಲ, ಎಲ್ಲನ ಎಲ್ಗ ಹೋಗ್ಯಾರ. ನನ್ನ ಗಂಡ ಅದ್ ಎಲ್ಗ ಹೋಗ್ಯಾನೋ ಏನೋ ಗೊತ್ತಿಲ್ಲ, ಸೇಳಿನೂ ಅಷ್ಟೇನೆ, ಅದ್ ಎಲ್ಗ ಹೋದ್ಲೋ ಏನೋ, ಏನೋ ಎಲ ಗಿಲಕ್ ಹೋದ್ಲೋ ಏನೋ. ತಿಂತಾಳೋಟ ಹೋಗಿ ಸುರಿದ್ ಬತ್ತಾಳೆ ಇಟತ್ತ ಒಂದ್ ಗಂಟೆ. ಅದ್ ಎಲ್ಗ ಹೋಗ್ತಾಳೋ ಏನ್ ಕತ್ತಿ, ಅವ್ನ್ ತಿರ್ಗಾ ಏನಾನ ಕಳ್ತನ ಮಾಡಕ್ ಕಲ್ತೇಳೋ ಏನೋ ಏನೋ. ಅಯ್ಯೋ ನಡಿ, ಅವಳು ಕಳ್ತನನ ಮಾಡ್ಲಿ ಏನಾನ ಮಾಡ್ಲಿ, ನೀನು ಮಾತ್ರ ಅವಳ ಸುದ್ದಿಗೆ ಹೋಗ್ಬೇಡ, ಕಳ್ತನ ಮಾಡೋದು ಮಾತ್ರ ಮತ್ತೆ ಮಾಡಕ್ಕೆ ಹೋಗ್ಬೇಡ ಅಂತ ಕೆಲ್ಸನ. ಹಾ ಹೇಳಿರ್ತೀನಿ. ಆಯ್ತು ಭಾರತೆ ಬಾ, ಒಳಕ್ ಹೋಗೋಣ. ಕೂತ್ಕೊಳತೆ ಕುಕ್ಕ. ಹ್ಮ್ ಕೂತ್ಕೊಂಡಿದ್ದ ಆತಮ್ಮ, ಅದೇನು ಅಂತನ ಹೇಳಮ್ಮ. ಹ್ಮ್ ಏನೇ ಅದು? ಏನು ಇಲ್ಲತ್ತೆ, ಅದು ಅದು ಏನ್ ಗೊತ್ತಾ, ನಾನು ಕಳ್ತನ ಮಾಡೋಕ್ಕೆ ಅಂತ ಆ ಸೇಳಿನ ಸಿಗಾಕ್ಸಿ ಜೈಲಿಗೆ ಕಳ್ಸೋಣ ಅಂತ ಹೋಗಿದ್ವಲ್ಲ, ಆ ಮನೆ ಅದೇ ನನ್ನ ತಂಗಿ ಇದ್ದಾಳಲ್ಲ, ಅವಳನ್ನ ಮದ್ವೆ ಮಾಡ್ಕೊಡ್ಬೇಕು ಅಂತ ಮಾತುಕತೆ ಆಡಿದ ಮನೆ ಅಂತೆ ಕಣತೆ. ಹ್ಮ್ ನಾನಲ್ಲಿ ಹೋಗಿ ಸಿಗಾಕೊಂಡಾಗ ನಮ್ಮ ಅಪ್ಪ ಏನು ಬಂದಿತ್ತು. ಅಯ್ಯೋ ಬ್ಯಾಡ, ನನ್ನ ಸಂಕಟ ಯಾಕೆ ಹೇಳ್ತೀಯ, ಮದ್ವೆ ಏನಾಯ್ತೋ ಏನೋ ಅಂತ ಗೊತ್ತಿಲ್ಲ. ಏನಾಯ್ತತೆ, ಏನಾನ ನಿನ್ಗೇನಾನ ವಿಷಯ ಗೊತ್ತೇ? ಹಾ ಆ ನಿನ್ ತಂಗಿ ಮದ್ವೆ ನಿಂತೋಯ್ತಂತೆ, ಏನ ಅಜ್ಜ ಏನೋ ಮಾಡ್ಕೊಂತೀನಿ ಅನ್ನಂತೆ. ಆದ್ರೆ ಅವ್ರ ಅಮ್ಮಯ್ಯ ಮಗ ಒಪ್ಲಿಲ್ವಂತೆ, ಬೇಡ ಅಕ್ಕ ಏನೇ ಕಳ್ತನ ಮಾಡಕ್ ಬಂದೇವಳೆ, ತಂಗಿ ಹೆಂಗಿದಾಳೋ ಏನ್ ಕತ್ಯೋ. ಈಗಲೇ ಗೊತ್ತಾಗಿದ್ದು ಒಳ್ಳೇದಾಯ್ತು, ಇಂಥ ಮನೆಗೆ ನಾವು ಮದುವೆ ಮಾಡ್ಕೊಂಬಲ್ಲ ಅಂತ ಹೇಳಿ ಮದ್ವೆನ ನಿಲ್ಲಿಸ್ಬಿಟ್ರಂತೆ, ಬೇಡ ಅಂತಾನ. ನಿಮ್ಮ ಅಪ್ಪಯ್ಯ ಅಂತನು ಬಂದು ಗೋಳ ಆಡ್ತಿದ್ದ, ನಿನ್ನಂತನು ಸಿಕ್ಕರೆ ಸಿಗದಾಕ್ಬಿಡಣ ಅನ್ನೋ ಅಷ್ಟು ಸಿಟ್ಟು ಬಂದಿತ್ತು ನಿಮ್ಮ ಅಪ್ಪಯ್ಯಗೆ, ಹಂಗ ಆಡ್ತಿದ್ದ. ಹಾ ನೀನ್ ಹೋಗಿ ಹೋಗಿ ಹಾ ಮನೆಗೆ ಕರ್ಕೊಂಡು ಹೋಗಿದ್ಯಲ್ಲ ಆ ಸೇಳಿನ ಸಿಗಾಕಕ್ಕೆ ಅಂತಾನ. ಹಾ ಸೇಳಿನ ಸಿಗಾಕಕ್ ಹೋಗಿ ನೀನೇ ಸಿಗಾಕೊಂಡು ನೋಡು, ನಿಮ್ಮ ಅಪ್ಪಯ್ಯಗೆ ಮೊದ್ಲೇ ಸಿಟ್ಟಿತ್ತು, ನೀನು ಮದ್ವೆಗಿನ ಮುಂಚೆಲೇನೆ ಯಾರಿಂದನೂ ಹೋಗಿ ಬಸ್ರಿ ಆಗಿದ್ಯಾ ಅಂತಾನ. ಈಗ ನೋಡು ತಂಗಿ ಮದ್ವೆನೂ ನಿಲ್ಲಕ್ಕೆ ನೀನೇ ಕಾರಣ ಅದೇ ಅಂತಾನ, ಇನ್ನ ಸಿಟ್ಟು ಮಾಡ್ಕೊಂಡಿರ್ತಾನೆ. ಹಾ ಹಾ ಎಲ್ಲ ಬರೀ ಎಡವಟ್ ಮಾಡ್ಕೊಂಬದೆ ನೀನು. ಹೌದಾ, ನಿಂತೋಯ್ತಂತ? ಯಾಕತೆ ಎಲ್ಲ ನಾನು ಕಳ್ತನ ಮಾಡಿ ಸಿಗಾಕೊಂಡ್ರೆ ಅವಳೇನ್ ಮಾಡ್ಯಾವಳೆ ನನ್ನ ತಂಗಿ? ಹಾ ಅಯ್ಯೋ ದೇವ್ರೆ, ಅವ್ರು ಎಂತವ್ರವ್ರು ಗಣ್ಣವರು? ಹಾ ಓ ಈ ಅಪ್ಪ ಅರ್ಥ ಮಾಡಿಸ್ಬೇಕಾನೆ, ನನ್ನ ಮಗಳು ದೊಡ್ಡ ಮಗಳು ಅಂತವಳಲ್ಲ, ಏನೋ ಅವಳು ಯಾರೋ ಸೇಳಿ ಮಾತು ಕೇಳ್ಕೊಂಡು ಈ ತರ ಅವಳ ಜೊತೆಗೆ ಬಂದು ಏನೋ ಮ- ತಪ್ಪಾಗೈತೆ, ಅವಳು ಅಂತವಳಲ್ಲ ಅಂತ ಹೇಳ್ಬೇಕಿತ್ತು ತಾನೆ ಅವ್ರಿಗೆ. ಹಾ ಹೇಳ್ಬೇಕಿತ್ತು ಅಂದ್ರೆ ಕೇಳೋ ತಾಳ್ಮೆ ಅವ್ರಿಗಿರ್ಬೇಕಲ್ಲ. ಹಾ ನೀನು ಹೋಗಿ ಹೋಗಿ ಎಡವಟ್ ಮಾಡಿ ಕುಕ್ಕೊಂಡಿದ್ಯಲ್ಲ, ನಿಮ್ಮ ಅಪ್ಪಗೆ ಹೆಂಗೋ ಅತ್ಲಾಗೆ ಹಳೆದೆಲ್ಲ ಮರ್ತು ನಿನ್ನ ಇನ್ನೇನು ಮಾತಾಡ್ಸ್ಬೇಕು ಅಂತ ಅನ್ಕೊಂಡಿದ್ನೋ ಏನೋ, ಅಷ್ಟ್ರೊಳಗೆ ನೀನು ಇನ್ನೊಂದು ತಪ್ಪು ಮಾಡಿ ಸಿಗಾಕಂಡೆ. ಹಾ ಈಗ ನಿನ್ ಜೀವನ ಪೂರ್ತಿ ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯ ಅವರಂತೂ ನಿನ್ನ ಮನೆಗೆ ಸೇರ್ಸಲ್ಲ. ಹಾ ಏನ್ ಮಾಡ್ತೀಯ? ಇಲ್ಲಿ ನೋಡಿದ್ರೆ ಈ ಕುಡ್ಕೊಂಡ್ ಗಂಡನ್ ಕಟ್ಕೊಂಡು ಅನುಭವಿಸ್ತಾ ಇದೀಯ, ಅಲ್ಲಿ ತವ್ರ ಮನೇನು ಇಲ್ದಂಗ್ ಮಾಡ್ಕೊಂಡಿದ್ಯಾ. ಎಲ್ಲ ಬರೀ ಇಂಥವೇ. ಹ್ಮ್ ಬರೇ ಎಡವಟ್ ಕೆಲಸ ಮಾಡದೆ ನೀನು, ಒಂದು ನ್ಯಾಯದ ಮಾಡಲ್ಲ ಕಣೆ ನೀನು ಶಿಲ್ಪ. ಹೌದಾ? ಅಯ್ಯೋ ದೇವ್ರೇ, ನಾನು ಏನೇನೋ ಮಾಡಕ್ ಹೋಗ್ತೀನಿ, ಅದಿನ್ನೇನೋ ಆಗಿ ಅದು ನನ್ನ ಬುಡಕ್ಕೆ ಬರುತ್ತೆ ಕಣತೆ. ನಾನು ಹಿಂಗೆಲ್ಲ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಮನೆಯಾಳ ಸೇಳಿನ ಜೈಲಿಗೆ ಕಳಿಸ್ಬಿಟ್ಟು ನಾನು ಹೆಂಗೋ ಇಲ್ಲಿ ಆರಾಮಾಗಿರೋಣ, ಆಗ ಇವರು ಆ ಕಮಲಿರ್ ಮನೆಗೆ ಕೆ- ಮನೆ ಕೆಲಸ ಮಾಡ್ಕೊಂಡಿರೋಣ ಅಂತ ನಾನು ಅಂದ್ಕೊಂಡಿದ್ದೆ. ಆದ್ರೆ ಥು, ಆ ವಿಧಿ ಬೇರೆನೇ ಆಗಿತ್ತು, ನಾನೇ ಸಿಗಾಕಣಂಗಾಯ್ತು. ಈಗ ನಮ್ಮ ಅಪ್ಪಯ್ಯಗೂ ನಮ್ಮಮ್ಮಯ್ಯಗೂ ನನಗೆ ನನ್ನ ಮ್ಯಾಲೆ ಇನ್ನಿದ್ದಿದ್ದು ಸಿಟ್ಟು ಬಂದಿರುತ್ತೆ. ಅಯ್ಯೋ, ಶಾಶ್ವತವಾಗಿ ತವ್ರ ಮನೆನೇ ಇಲ್ದಂಗ ಆಗೋಯ್ತಾ ನನಗೆ. ಇಲ್ಲಿ ನೋಡಿದ್ರೆ ಕುಡುಕ್ ಗಂಡ, ಹಾ ಅವಳು ಬೇರೆ ನನ್ನ ಸೌತಿ ಬೇರೆ ಸೇಳಿ, ಹಾ ಅವಳು ಕಾಟ ನೋಡು. ನಿನಗೆ ಅಂತ ನಾ ಯಾರಿದ್ದಾರೆ ನಿನ್ ಕಷ್ಟಕ್ಕಾಗರು? ಹಾ ಯಾರು ಇಲ್ಲ. ನಮ್ಮನೆಗೆ ಏನೇನೋ ಅಪವಾದ ಮಾಡಿ ನಿಮ್ಮ ಮಾವನ ಮೇಲೆ ಇಲ್ಲದೆಲ್ಲ ಅಪವಾದ ಮಾಡಿದೆ. ಹಾ ಅವನು ಇವಾಗ ನಿನ್ನ ಮೇಲೆ ಸಿಟ್ಟು ಮಾಡ್ತೇನೆ ಅವನೇ. ನಿನ್ನ ಮಾತಾಡ್ಸಕ್ ಹೋಗ್ತೀನಿ ಅಂತಂದ್ರೂ ಬೇಡ ಅಂತಾನೆ, ಕದ್ದು ಮುಚ್ಚಿ ಮಾತಾಡ್ಸ್ಬೇಕಾಗೈತಿ. ಎಂತ ಕೆಲಸ ಮಾಡ್ಕೊಂಡೆ ನೋಡು. ಏನನ್ನ ಕಷ್ಟ ಅಂದ್ರೆ ಎಲ್ಲಿಗೆ ಹೋಗ್ತೀಯ ನೀನು? ಎಲ್ಲಿಗೂ ಹೋಗಕ್ಕಾಗಲ್ಲ, ಇಲ್ಲೇ ಇರ್ಬೇಕು ಈ ಮನೆಗೇನೆ. ಅವನು ಇರುಂತಾಗೇನೆ ಅಯ್ಯೋ ಅನ್ಬೇಕು ನೀನು. ಅಯ್ಯೋ ಏನ್ ಮಾಡೋದತ್ತೆ, ನನ್ನ ಹಣೆ ಬರನೇ ಸರಿ ಇಲ್ಲ ಹೋಗತ್ತ. ಹ್ಮ್ ನನ್ನ ಕಷ್ಟಕ್ಕಾಗರು ಯಾರೂ ಇಲ್ಲ, ನೀನು ಒಬ್ಳಾದ್ರೂ ಇದ್ದೀಯ. ಹ್ಮ್ ಅದೇ ನಂಗೆ ಸಮಾಧಾನ ಅಷ್ಟೇನೆ. ರಾಣಿ ಒಬ್ಳಿದ್ಲು ಪಾಪ, ಅವಳು ನಾಟಕ ಮಾಡಿ ಈ ಮನೆಯಾಳ್ ಸೇಳಿ ಗಂಡನ ಮನೆಯಿಂದ ಆಚೆಗೆ ಹಾಕಂಗ್ ಮಾಡ್ಯವಳೆ, ಗಂಡನೇನೆ ಆಚೆಗೆ ಹಾಕಿವನಂತೆ. ಈಗ ತವ್ರ ಮನೆಗೆ ಹೋಗ್ಯವಳೆ ಅವಳು. ಅಯ್ಯೋ ಪಾಪ.
ನಮ್ಗೆ ಎಷ್ಟು ಸಹಾಯ ಮಾಡೋಳು, ಜೈಲಿಂದ ಬಿಡಿಸ್ಕೊಂಬರಕ್ಕೆಲ್ಲ ಸಹಾಯ ಮಾಡಿದ್ಲು ಹೋದ್ಸಲ. ಆದ್ರೆ ಈ ಸಲ ಗಂಡ ಅತ್ತೆ ಬೈಕೆ ನಾನು ನೋಡಕ್ಕೂ ಬರ್ಲಿಲ್ಲ ಅವಳು. ಪಾಪ ಇಲ್ಲಿ ಬಂದು ನೋಡಿದ್ರೆ ಅವಳ ಜೀವನನೇನೆ ಹಾಳಾಗೋಗೈತೆ ಈ ಮನೆಯಾಳ ಸೇಳಿಯಿಂದನ. ಈ ಸೇಳಿಯಿಂದನ ಇನ್ನು ಎಷ್ಟು ಸಂಸಾರಗಳು ಹಾಳಾಗ್ತಾವೋ ಏನೋ ಕಾಣತ್ತೆ. ಹ್ಮ್ ಏ ಹೋಗಮ್ಮ ತಾಯಿ, ಹಾ ನೀನು ಯಾಮಾರ್ಬಿಟ್ಟು ಈರನ್ ಮದ್ವೆ ಆಗಿ ಈಗ ಸೇಳಿ ಹತ್ರ ಒಯ್ದಾಡ್ಬೇಕು ಹೊಡೆದಾಡ್ಬೇಕಾಗೈತಿ. ಹ್ಮ್ ನನ್ನ ಗಂಡ ನನ್ನ ಮನೆ ಅಂತಾನ, ಏನ್ ಮಾಡ್ತೀಯ? ಆ ಮನೆಯಾಳ ಸೇಳಿ ಯಾರಿಗೂ ಜಗ್ಗಲ್ಲ ಅವಳು. ಹ್ಮ್ ಅವಳಿಗೆ ಯಾರು ಇಲ್ದಿದ್ರು ಅವಳಂತೂ ಬಗ್ಸಕ್ಕಾಗಲ್ಲ. ಒಂದೊಂದ್ಸಲ ನೆನೆಸ್ಕೊಂಡ್ರೆ ಆ ಮನೆಯಾಳ ಸೇಳಿಗೆ ಏನಾನ ವಿಷ ಗಿಷ ಹಾಕಿ ಸಾಯಿಸ್ಬಿಡೋಣ ಅನ್ಸುತ್ತೆ. ಆದ್ರೆ ಏನ್ ಮಾಡೋದು, ಆಮೇಲೆ ಯಾಕ್ ಬೇಕು ಆಮೇಲೆ ಗೊತ್ತಾಗಿ ತಿರ್ಗಾ ಜೈಲ್ ಗಿಲಿಗೆ ಹೋಗಿ ಆಮೇಲೆ ಯಾಕಪ್ಪ ಇಷ್ಟ ದಿನ ಏನೋ ಕಳ್ತನ ಕೇಸು ಅಂತಾನ, ಸಣ್ಣ ಕೇಸು ಬಿಟ್ಕೊಳ್ಸಾರು, ಕೊಲೆ ಕೇಸ್ ಆದ್ರೆ ಬಿಡೋದೇ ಇಲ್ಲ. ಹ್ಮ್ ಅದಕ್ಕೆ ಸುಮ್ಮನಾಗಿದ್ದೀನಿ. ಇದಿದ್ರೆ ಆ ಮನೆಯಾಳಿನ ಈಟತ್ತಿಗೆ ಸಾಯಿಸಿ ಮಣ್ಣು ಮುಚ್ತಿದ್ದೆ. ಅಯ್ಯೋ ದೇವ್ರೇ, ಏ ಶಿಲ್ಪ ಅಂತ ಕೆಲಸ ಮಾಡಿಗಿಡಿ ಆಮೇಲೆ. ಹಾ ಕೊಲೆ ಮಾಡಿದ್ರೆ ಏನೂ ಇಲ್ಲ, ಬಿಡೋದೇ ಇಲ್ಲ, ಸಾಯತಕ್ಕ ಅಲ್ಲೇ ಇರ್ಬೇಕಾಗುತ್ತೆ. ಹಾ ಅಂತ ಕೆಲಸನೂ ಇವ್ ಮಾಡ್ಬೇಕು ಅಂತ ಯೋಚನೆನೂ ಕೂಡ ಮಾಡಕ್ ಹೋಗ್ಬೇಡ ನೀನು. ಹಂಗ ಇನ್ಮೇಲೆ ಏನಿದ್ರು ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡಿ ಜೀವನ ಮಾಡಕ್ ಕಲ್ತ್ಕ. ಹಾ ಹಿಂಗೆಲ್ಲ ಸಿಗಾಕೊಂಡು ಜೈಲಿಗೆ ಪೈಲಿಗೆ ಹೋಗೋದ ಕಲಿಬೇಡ. ಹಾ ಇದೇನಪ್ಪ ಇದು ಸಾಯಿಸೋದು ಗೀಸೋದು ಅಂತ ಮಾತಾಡ್ತಾ ಇದಾರೆ, ಯಾರನ್ನೂ ಸಾಯಿಸ್ತಾರೋ? ಹಾ ನನ್ನೇ ಏನಾದ್ರೂ ಸಾಯಿಸೋಣ ಅಂತ ಯೋಚನೆ ಮಾಡ್ತಾ ಇದ್ದಾಳ ಈ ಶಿಲ್ಪಿ. ಹ್ಮ್ ಇದ್ರು ಇರ್ಬೋದು. ಏನ್ ರಜಕಯ್ಯ ಏನೋ ಸಾಯಿಸೋದು ಗೀಸೋದು ಅಂತ ಮಾತಾಡ್ತಾ ಇದ್ದೀರಾ? ನೀನು ನಿನ್ ಸೊಸೆನು ಯಾರನ್ನು ಸಾಯಿಸ್ತೀರಾ? ಯಾರು ಸಾಯಿಸೋದು? ಹಾ ಯಾಕೆ ಸಾಯಿಸ್ತೀರಾ? ಅದು ಶಿಲ್ಪ. ಅಯ್ಯೋ ಅದೇನು ಇಲ್ಲ ಕಣೆ ಹೇಳಿ, ಅದು ನನ್ನ ಗಂಡ ಕುಡ್ದ ದಿನ ಅಯ್ಯನಿಸ್ತಾನಲ್ಲ ನನ್ನ ನಿನ್ನನು, ಅದಕ್ಕೆ ಒಂದೊಂದ್ಸಲ ಅವನ್ನ ಸಾಯಿಸ್ಬಿಡೋಣ ಅನ್ಸುತ್ತೆ ನನಗೂ ಸೆಳಿಗುನು. ಆದ್ರೆ ಏನ್ ಮಾಡ್ತೀಯ, ಮುತ್ತೈದೆ ಭಾಗ್ಯ ಹೋಗುತ್ತೆ ಅಂತನ ನಾವೇ ಸಮಾಧಾನ ಮಾಡ್ಕೊಂಡಿದೀವಿ ಅಂತ ನಾ ಹೇಳ್ತಿದ್ದೆ ಅಷ್ಟೇನೆ. ಅಲ್ಲ ಗಂಡನ್ ಯಾರಾದ್ರೂ ಸಾಯ್ಸಕ್ಕಾಗುತ್ತಾ ಹೇಳು? ಹಾ ಹಾ ಅದು ಅಲ್ದೇನೆ ಸಾಯಿಸಿ ನಾವ್ಯಾಕೆ ಜೈಲಿಗೆ ಹೋಗ್ಬೇಕು? ಆ ಕರ್ಮ ನಮ್ಗೆ ಯಾಕೆ ಅಲ್ವೇ ಹೇಳಿ? ಅದನ್ನೇ ನಮ್ಮ ಅತ್ತಿಗೆ ಹೇಳ್ತಿದ್ದೆ. ನಮ್ಮ ಅತ್ತೆ ಹಂಗಂತಿತ್ತು ಅಂತ ಇದ್ರು ಒಂದೇ ಸತ್ರು ಒಂದೇ ಅಂತನ, ಏನ್ ಮಾಡೋದತ್ತೆ ಮುತ್ತೈದೆ ಭಾಗ್ಯ ಅಂತನ ಸುಮ್ನಾಗಿದೀವಿ ಅಂತಿದ್ದೆ ಅಷ್ಟೇನೆ. ಹಾ ಇನ್ನೇನು ಇಲ್ಲ. ಹಾ ಯಾರನ್ನೂ ಸಾಯ್ಸಕ್ ಹೋಗೋಣ ಹೇಳು, ಯಾರನ್ನೂ ಸಾಯ್ಸೋ ಅಂತ ಧೈರ್ಯನೂ ಇಲ್ಲ ನಮಗೆ. ಓ ಹೌದಾ, ಸರಿ ಸರಿ ಆಯ್ತು. ಏನ್ ರಜಕಯ್ಯ ಆಯ್ತು ದಿನ ಮನೆ ಕಡೆಗೆ ಬರ್ತಿರ್ಲಿಲ್ಲ, ಏನ್ ಬಂದ್ಬಿಟ್ಟಿದ್ಯಾ? ಹಾ ಪಟೇಲಪ್ಪರು ಸುಮ್ನಿರ್ತಾರ ನೀನ್ ಇಲ್ಲಿಗೆ ಬಂದ್ರೆ? ಅಯ್ಯೋ ಸುಮ್ನಿರ್ತಾನೆ, ಏನ್ ಮಾಡ್ತೀಯ? ಹಾ ನಮ್ ಶಿಲ್ಪಮ್ಮಗೆ ಇನ್ ಯಾರ ಇದಾರೆ ಹೇಳು, ಕಷ್ಟ ಸುಖ ಹೇಳ್ಕಮಕ್ಕೆ ನಾನು ಒಬ್ಬಳ್ ಬಿಟ್ರೆ. ಹಾ ಅದಕ್ಕೆ ನಾನೇನೆ ಬಂದೆ. ಹಾ ಏನ್ ಮಾಡಕ್ಕಾಗುತ್ತಮ್ಮ ಸೇಳಿ, ನೀವು ಅಷ್ಟೇನೆ ಏ ಸೇಳಿ, ಇನ್ಮೇಲೆ ಕಳ್ತನ ಗಿಳ್ತನ ಎಲ್ಲ ಮಾಡೋದ್ ಬಿಟ್ಟು ಏನನ್ನ ಕೆಲಸ ಮಾಡ್ರಿ, ಕೆಲಸ ಮಾಡಿ ದುಡ್ದು ಜೀವನ ಮಾಡೋದ್ ಕಲ್ತ್ಕೊಳ್ರಿ. ಹಾ ಅವಾಗ ಸುಖವಾಗಿರ್ತೀರ. ಈ ಕಳ್ತನದ ಜೀವನ ಶಾಶ್ವತ ಅಲ್ಲ. ಹ್ಞೂ ಕಣಕ್ಕ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಈ ಕಳ್ತನ ಗಿಳ್ತನ ಮಾಡೋದ್ ಬೇಡ ಅಂತ ನಾಳೆ ಜೈಲಿಂದ ಬಂದಾಗಲೇ ಯೋಚನೆ ಮಾಡಿದ್ದೀನಿ. ಏನಾನ ಕೆಲಸ ಮಾಡೋಣ ಅಂತ ಅನ್ಕೊಂಡಿದೀನಿ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನೋಡೋಣ, ಯೋಚನೆ ಮಾಡಿ ಏನಾದ್ರೂ ವ್ಯಾಪಾರ ಮಾಡೋದು ಅಥವಾ ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗೋದು, ಕೂಲಿ ಪಾಲಿ ಹೋಗೋದು, ಏನ್ ಮಾಡೋದು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ನೋಡೋಣ. ಸುಮ್ಮನೆ ನೀನು ಶಿಲ್ಪನೂ ಸೇರ್ಕೊಂಡು ಏನನ್ನ ಸೊಪ್ಪಿನ ವ್ಯಾಪಾರನೋ ಇಲ್ಲ ತರಕಾರಿ ವ್ಯಾಪಾರನೋ ಇಲ್ಲ ಏನನ್ನ ಹಣ್ಣಿನ ವ್ಯಾಪಾರನೋ ಏನನ್ನ ಮಾಡ್ರಿ. ಹಾ ಹ್ಞೂ ಮಾಡ್ಬೇಕಣಕ್ಕ, ಆದ್ರೆ ಆ ಶಿಲ್ಪ ನನ್ನ ಜೊತೆಗೆ ಬರ್ಬೇಕಲ್ಲ. ಬತ್ತಾಳೆ, ಯಾಕೆ ಬರಲ್ಲ ಹೇಳು? ಹಾ, ಅವಳು ಇನ್ನೆಲ್ಲಿ ಕೆಲ್ಸಕ್ಕೆ ಹೋಗಂಗಿದ್ದಾಳೆ? ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ. ಅತ್ತೆ, ನಾನು ಇವಳ ಜೊತೆಗೆ ಹೋಗಲ್ಲಪ್ಪ, ಯಾಕೆ ಬೇಕು? ಹ್ಮ್ ಇವಳು ಮೊದ್ಲೇ ಸರಿ ಇಲ್ಲ. ನಾನು ಮನೆ ಕೆಲ್ಸಕ್ಕೆ ಹೋಗ್ತೀನಿ ಆ ಕಮ್ಲೀರ್ ಮನೆಗೆ. ಮತ್ತೇನ ಮತ್ತೆ ನಿನ್ನ ಮನೆ ಕೆಲ್ಸಕ್ಕೆ ಸೇರ್ಸ್ಕೊಂತಾರ ಅವರು? ಹಾ, ಯಾವುದೇ ಕಾರಣಕ್ಕೂ ಇಲ್ಲ. ಅವಾಗ್ಲೇ ಕಾಡಿಬೇಡಿ ಹೋಗಿದ್ದೆ, ಇನ್ನು ಇವಾಗ ಸೇರ್ಸ್ಕೊಂತಾರ? ಮನೆ ಹತ್ರಕ್ಕೂ ಸೇರ್ಸಲ್ಲ, ಸುಮ್ನೆ ಅಂತವೆಲ್ಲ ಯೋಚನೆ ಬಿಟ್ಬಿಡು. ಹಾ, ಅಯ್ಯೋ ಹಂಗೇನು ಇಲ್ಲ, ಆ ಅಕ್ಕಯ್ಯ ಒಳ್ಳೇದು ಪುಟ್ಟಕ್ಕಯ್ಯ. ಹಾ, ನಾನು ಹೋಗಿ ಕೇಳಿದ್ರೆ ಇಲ್ಲ ಅಂಬಲ್ಲ, ಹೋಗಿ ಕೇಳ್ತೀನಿ. ಹ್ಞೂ ಸರಿ, ಹೋಗಿ ಒಂದ್ಸಲ ಕೇಳ್ಕಂಬ ನೋಡೋಣ ಏನ್ ಹೇಳ್ತಾಳೆ ಅಂತಾನ. ಅದು ಒಳ್ಳೇದೇನೆ, ಈ ವ್ಯಾಪಾರ ಗೀಪಾರ ಎಲ್ಲನ ಕೈ ಎತ್ತಿರೆ ಆದಂಗೆ, ಇಲ್ಲಾಂದ್ರೆ ಆ, ನಷ್ಟ ಆಗ್ಬಿಡುತ್ತೆ. ಹಾ, ಸುಮ್ಮನೆ ಮನೆ ಕೆಲ್ಸಕ್ಕೆ ಹೋದ್ರೆ ಅದು ಒಳ್ಳೇದೇನೆ. ಸರಿ, ನಾನು ಇನ್ನು ಹೋಗ್ತೀನಿ, ನೀನು ಹೋಗಿ ಆ ಕಮಲಿರ್ಮಂತಕ್ಕ ಅವ್ರ ಅತ್ತೇನೋ ಅವ್ರ ಮಾಮನ್ನೋ ಏನನ್ನ ಒಬ್ರನ್ನ ಕಾಡಿಬೇಡಿ ಏನನ್ನ ಒಪ್ಸು. ಹ್ಮ್ ನೀನು ಬಂದಿದ್ರೆ ಚೆನ್ನಾಗಿತ್ತು ಕಣತೆ. ನೀನು ಹೇಳಿದ್ರೆ ನನ್ನ ಸೇರಿಸ್ಕೊಂತೈತೋ ಏನೋ ಆ ಅಕ್ಕಯ್ಯ ಮನೆ ಕೆಲ್ಸಕ್ಕೆ. ಆ ನಾನಾ? ಅಯ್ಯೋ, ನಾನ್ ಬಂದ್ರೆ ಹೆಂಗೆ ಹೇಳಕ್ಕಾಗುತ್ತೆ? ಅಯ್ಯೋ ಅತ್ತೆ, ಭಾರತೆ, ದಯವಿಟ್ಟು ಇಲ್ಲ ಅನ್ಬೇಡ, ಬಾ ಹೋಗೋಣ ಈಗ್ಲೇನೆ. ಹಂಗೆ ಹೇಳ್ಬಿಟ್ಟು ಆ, ನನ್ನ ಮನೆ ಕೆಲ್ಸಕ್ಕೆ ತಗೊಳ್ರಿ ಅಂತಾನ ನೀನು ಮನೆಗೆ ಹೋಗುವಂತೆ. ಬಾ ಹೋಗೋಣ ಈಗ್ಲೇನೆ. ಹ್ಞೂ ಸರಿ ಆತು ಬಾರಮ್ಮ, ಏನು ಮಾಡೋದು, ನಿನ್ಗೋಸ್ಕರ ಬರ್ತೀನಿ ನಡಿಯೋದಲ್ಲಿ ನಾನು ಒಂದು ಮಾತು ಹೇಳ್ತೀನಿ. ಹಾಂ ಹೋಗ್ರಿ ಹೋಗ್ರಿ, ಅವರು ಸೇರಿಸ್ಕೊಂತಾರೆ ಸರಿಯಾಗಿ. ಹಾಂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.